ಈಗ ಟಾಪ್ ನಾಯಕಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಹೌದು, ಇದೀಗ ಬಂದ ದಿಢೀರ್ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಇನ್ನು ಚಿತ್ರರಂಗದಲ್ಲಿ ಒಂದಲ್ಲೊಂದು ರೀತಿಯ ಸಾವು ನೋವುಗಳು ಸಂಭವಿಸ್ತಾ ಇದೆ. ಮತ್ತೊಂದು ಕಡೆ ಚಿತ್ರರಂಗದಲ್ಲಿ ಮೇಲಿನ ಮೇಲೆ ಆಘಾತಗಳು ಕೂಡ ಆಗ್ತದೆ. ಇನ್ನು ಅಂಥದ್ರಲ್ಲಿ ಖ್ಯಾತ ನಾಯಕಿ ನಟಿಯೊಬ್ಬರು ಈಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಹಾಗಾದ್ರೆ ಯಾರೀ ನಾಯಕಿ ನಟಿ ಆಗಿದ್ದು ಕಾರಣ ಏನಂತ ನೋಡ್ತಾ ಬಂದೆ, ಬಾಯ್ ಫ್ರೆಂಡ್ ಇಂದ ಆದಂಥ ಮೋಸದ ಕಾರಣದಿಂದಾಗಿ ಈ ನಿರ್ಧಾರವನ್ನು ಮಾಡಿದ್ದಾರೆ ಎಂಬ ಮಾಹಿತಿ ಇದಂತೂ. ಇನ್ನು ತಮಿಳಿನಲ್ಲಿ ಖ್ಯಾತ ನಟಿಯಾಗಿ ಹೆಸರು ಮಾಡಿದಂಥ ವೈಷ್ಣವಿ ಅವರು ಇದೀಗ ವಿಧಿವಶರಾಗಿರುವಂಥದ್ದು. ಹೌದು, ವೈಷ್ಣವಿ ಅವರು ಸಾಕಷ್ಟು ಸಿನಿಮಾಗಳಲ್ಲಿ ಸುಮಾರು ನಲವತ್ತೈದಕ್ಕೂ ಅಧಿಕ ಸಿನಿಮಾಗಳಲ್ಲಿ ಹತ್ತಕ್ಕೂ ಅಧಿಕ ಸೀರಿಯಲ್ಗಳಲ್ಲಿ ಕಾಣಿಸಿಕೊಂಡು ನಾಯಕಿಯ ಹಾಗೂ ಪ್ರಧಾನ ಪಾತ್ರಗಳಲ್ಲಿ ಹಾಗೂ ದೊಡ್ಡ ದೊಡ್ಡ ನಾಯಕರೊಂದಿಗೆ ತಳಪತಿ ವಿಜಯ್ ಅವರ ಜೊತೆ ಮೂರು ಸಿನಿಮಾಗಳಲ್ಲಿ ನಾಯಕಿಯಾಗಿ ಅಭಿನಯಿಸಿದಂಥ ವೈಷ್ಣವಿ ಅವರು ಇದೀಗ ವಿಧಿವಶರಾಗಿದ್ದಾರೆ. ಏನೋ ಕನ್ನಡದಲ್ಲೂ ಕೂಡ ಇವರು ಮಾಡಿರೋಂಥ ಸಿನಿಮಾಗಳು ಮೂರು ನಾಲ್ಕು ಸಿನಿಮಾ ಡಬ್ಬಾಗಿ ಕೂಡ ಪ್ರಸಾರವಾಗಿರೋದು ವಿಶೇಷ ಅಂತ ಕೂಡ ಹೇಳ್ಬೋದು. ಅವ್ರದ್ದೇ ಆದಂಥ ರೀತಿಯಲ್ಲಿ ಹೆಸರು ಮಾಡಿ ಸಾಕಷ್ಟು ದೊಡ್ಡ ಮಟ್ಟಿಗೆ ಹೋಗಬೇಕು ಎಂಬ ಕನಸುಗಳನ್ನು ಹೊತ್ಕೊಂಡಿದ್ರು. ಆದರೆ ಬಾಯ್ ಫ್ರೆಂಡ್ ಮಾಡಿದಂಥ ಮೋಸದಿಂದಾಗಿ ಆತ ಮದುವೆಯೂ ಸಹ ಆಗುವುದಿಲ್ಲ ಅಂತ ಹೇಳಿದರಂತೆ. ಇದರಿಂದ ಕಠಿಣವಾದ ದುಡುಕಿನ ನಿರ್ಧಾರವನ್ನು ಮಾಡಿ ಅಪಾರ್ಟ್ಮೆಂಟ್ನಲ್ಲಿ ಆತ್ಮಹತ್ಯೆಗೆ ಶರಣಾದರು ವೈಷ್ಣವಿ ಅವರು ಅಂತ ಸದ್ಯ ಹೇಳಲಾಗ್ತಾ ಇದೆ.